ಇಲ್ಲ sir, entire failure sir, failure failure.
ನೀವು ವಾಕೌಟ್ ಮಾಡಬೇಕು ಅಂತ
ಇವತ್ತು
ನೋಡಿ
ತೀರ್ಮಾನ ಮಾಡ್ಕೊಂಡಾಗ ಕಾಣಿಸುತ್ತೆ ನಿಮ್ಗೆ ನೋಡಿದ್ರೆ, ಎಲ್ಲ ಎದ್ ನಿಂತ್ಕೊಳ್ಳೋದು ನೋಡಿದ್ರೆ ವಾಕೌಟ್ ಮಾಡಕ್ಕೆ
ಸರ್,
ಆಯ್ತು,
ಸತ್ತಿದ್ದಾರೆ.
ಅವ್ರ ಮೇಲೆ ಆರೋಪ ಮಾಡಿ ವಾಕೌಟ್ ಮಾಡ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಅವ್ರು ರಿಪ್ಲೈ ಮಾಡ್ಲಿಕ್ಕೆ ಅವಕಾಶ ರಿಪ್ಲೈ ಮಾಡದಿದ್ರೆ ಹೇಗೆ?
ಕ್ಲಾರಿಫಿಕೇಶನ್ ಇಲ್ಲ, ಏನೂ ಇಲ್ಲ,
ರಿಪ್ಲೈ ಮಾಡ್ಲಿ,
ಏನು ಕ್ಲಾರಿಫಿಕೇಶನ್
ರಿಪ್ಲೈ ಮಾಡಿ.
ಸರ್,
ಮಾನ್ಯ ಅಧ್ಯಕ್ಷರೇ,
ಶಿಕ್ಷೆ ಆಗ್ಲೇಬೇಕು ಸರ್, ಶಿಕ್ಷೆ ಆಗ್ಲೇಬೇಕು ಸರ್.
ಅಶ್ವಥ್ ನಾರಾಯಣ ಆಯ್ತು, ಈಗ
ಶಿಕ್ಷೆ ಮಾಡೋಣ.
ಏನು
ಸರ್ ಅವರಿಂದ
ಶಿಕ್ಷೆ ಶಿಕ್ಷೆ ಕೊಡುದಿಲ್ಲ ಅಂತ ಹೇಳಿದಾರ,
ನಾನು ಮೀ ನಾನು ಅಶ್ವಥ್ ನಾರಾಯಣ್, ನಾನು ಮೀಟಿಂಗ್ ಮಾಡಿದ್ದೀನಿ.
ನಾನು ಖಂಡಿತ ಇಷ್ಟು ಕೆಟ್ಟ ಮಟ್ಟದಲ್ಲಿ
ಈಗ ಶಿಕ್ಷೆ ಕೊಡುದಿಲ್ಲ ಅಂತ ಹೇಳಿದಾರ.
ಯಾರು ಒಂದು ಅವ್ರು ಹೇಳಿದ್ದಾರೆ ಜುಡಿಷಿಯಲ್ ಕಮಿಷನ್ ಮಾಡಬೇಕು ಅಂತ ಹೇಳಿದ್ದಾರೆ.
ಕೋವಿಡ್ ನಲ್ಲಿ ಒಂದು ಬೆಡ್ ಸಿಕ್ಕಿಲ್ಲ, ಪ್ರಧಾನಮಂತ್ರಿ
ಜುಡಿಷಿಯಲ್ ಕಮಿಷನ್ ಏನ್ ರಿಪೋರ್ಟ್ ಕೊಡ್ತದೆ ಅದ್ರ ಮೇಲೆ ಮುಲಾಜಿಲ್ದೇನೆ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ತೀವಿ.
ಮೇನ್
ಆಯ್ ಅಶ್ವಥ್
ವಿರುದ್ಧ ಕ್ರಮ ತಗೊಳ್ತೀವಿ.
ಆರೋಗ್ಯ ಸಚಿವ ಮೇನ್ ತಪ್ಪಿತ
ಸರ್ಕಾರ ಯಾವತ್ತೂ ಕೂಡ ಹಿಂದೆ ಬೀಳಲ್ಲ,
ದಿನೇಶ್ ಅವರೇ, ಮಂತ್ರಿ ಅವರೇ,
ನಂಬರ್ ಒನ್ ಸರ್.
ಸರ್ಕಾರ ಬೀಳಲ್ಲ. ನೀವು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸ್ತೇವೆ.
ಮಂತ್ರಿ ಅವ್ರ ರಿಪ್ಲೈ
ಮಾತಾಡಿ, ಇಲ್ಲೇ ಬಂದು ಮಾತಾಡಿ.
ಅಲ್ಲ, ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ
ಎಲ್ಲ ಪ್ರೀ ಅನ್ನಗತ್ಯ ಅವರು ಸುಮ್ಮನೆ ನೀವು
ಮಾನ್ಯ ಅಧ್ಯಕ್ಷರೇ,
ಇವ್ರ ಕಮಿಷನ್ಗೋಸ್ಕರ
ರಾಜಕೀಯವಾಗಿ ಯಾಕೆ ಈ ರೀತಿ ಅವರು ಈಗ
ನಮ್ಮ ವಿರೋಧ ಪಕ್ಷ
ಹೇಳ್ತಾ ಇದೀನಿ, ಸುಳ್ಳು
ಎಲ್ಲ
ನಾಯಕರು
ಹೇಳ್ತಿಲ್ಲ.
ಎಲ್ಲ ರೀತಿಯ ತನಿಖೆ
ಕೇವಲ
ಮತ್ತು ಇತರ ಎಲ್ಲ
ಮಾಡ್ತಂತ
ಕಮಿಷನ್ಗೋಸ್ಕರ ಸರ್, ಜಾಸ್ತಿ ದುಡ್ಡುಗೋಸ್ಕರ
ಮುಖಂಡರೆಲ್ಲ ಮಾತನಾಡಿದ್ದಾರೆ.
ಎಲ್ಲ ರೀತಿಯ ತನಿಖೆ ಮಾಡ್ತಂತ ಹೇಳಿದ್ದಾರೆ, ಜುಡಿಷಿಯಲ್ ಎನ್ಕ್ವೈರಿ ಮಾಡ್ತಂತ ಹೇಳಿದ್ದಾರೆ,
ನಾನು ಏನೇನು ಉತ್ತರ ಕೊಟ್ಟಿದ್ದೆ ಮಾನ್ಯ ಸಭಾಧ್ಯಕ್ಷರೇ,
ಸತ್ಯ ಹೇಳ್ತಾ ಇದೀನಿ.
ತಪ್ಪಿದ್ರೆ ಸರಿಪಡಿಸಂತ ಹೇಳಿದ್ದಾರೆ. ಮತ್ತೆ ಏನಿದೆ ಆಗ್ಬೇಕು?
ಎಲ್ಲ
ಇನ್ನು ಯಾವ ರೀತಿ ಆಗ್ಬೇಕು?
ಮಾನ್ಯ
ದುಡ್ಡಿಗಾಗಿ ಸರ್, ಸತ್ಯ ಹೇಳ್ತಾ ಇದೀನಿ.
ನಾನು
ದುಡ್ಡಿಗಾಗಿ
ತಕೊಂಡ್ರೆ ಅವ್ರ ಜೀವ ಬರುತ್ತೆ.
ಏನಾದ್ರು
ಆಯ್ತು, ಅವರು ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ.
ಭ್ರಷ್ಟಾಚಾರ ನಿಮಗೆ
ಆಕ್ಸಿಜನ್ ಕೊಡಕ್ಕಾಗಿಲ್ಲ, ಆಕ್ಸಿಜನ್ ಕೊಡಕ್ಕಾಗಿಲ್ಲ.
ಸತ್ತರಲ್ಲ.
ಪ್ರಧಾನಮಂತ್ರಿ ಅವರಿಗೆ ಆಕ್ಸಿಜನ್ ಕೊಡಕ್ಕಾಗಿಲ್ಲ.
ನಿಮ್ಮ ಮನೆ ಮಕ್ಕಳಾಗಿದ್ರೆ ಏನಾಗ್ತಿತ್ತು ಅಂತ ಯೋಚನೆ ಮಾಡಿ.
ನಿಮಗೂ ಚಾಮರಾಜನಗರದಲ್ಲಿ ಇಪ್ಪತ್ನಾಲ್ಕು ಜನ ಆಕ್ಸಿಜನ್ ತೀರೋಗಿದ್ದಾರೆ.
ನಿಮ್ಮ ಮನೆ ಮಕ್ಕಳಾಗಿದ್ರೆ ಏನ್ ಯೋಚನೆ ಮಾಡಿ.
ಎರಡ್
ನೀವೇ ಕೊಟ್ಟಿರ್ತಕ್ಕಂಥ ವರದಿ ಅದು.
ನಿಮ್ಮ ಮನೆ ಮಕ್ಕಳು ಸರ್, ಸರ್ ಸರ್ ನಿಮ್ಮ ಮನೆ ಮಕ್ಕಳಾಗಿದ್ರೆ ಏನಾಗ್ತಿತ್ತು ಅಂತ ಯೋಚನೆ ಮಾಡಿ ಸರ್.
ಅಲ್ಲಲ್ಲ ಅಧ್ಯಕ್ಷರೇ, ಇಪ್ಪತ್ತೆರಡರಲ್ಲಿ ನಮ್ಮ ಸರ್ಕಾರ ಇತ್ತು.
ಸತ್ಯ ಹೇಳ್ತಾ ಇದ್ದೀನಿ.
ರಿಪ್ಲೈ ಮಾಡಿ
ಈಗ ಸ್ವಲ್ಪ ಸುಮ್ಮನೆ ಇರ್ಕೊಳ್ಳಿ, ಅವ್ರಿಗೆ ಆಯ್ತಲ್ಲ ರೀ, ಸಾಕಲ್ಲ ರೀ ಸಭಾಧ್ಯಕ್ಷರೇ.
ಅಶ್ವಥ್. ಆಯ್ತು, ಅವ್ರು ರಿಪ್ಲೈ ಮಾಡಿ, ಸ್ವಲ್ಪ ಕೇಳಿ ರಿಪ್ಲೈ ರಿಪ್ಲೈ ಮಾಡಿ.
ಈಗ ಮಾನ್ಯ ಸಭಾಧ್ಯಕ್ಷರೇ ನೋಡಿ, ಬೆಳಗ್ಗೆ ನಾನು ಉತ್ತರ ಕೊಟ್ಟಾಗ ನಾನು ಯಾವುದನ್ನು ಕೂಡ ಮುಚ್ಚಿ
ಆರೋಗ್ಯ ಸಚಿವ ಆರೋಗ್ಯ ಸಚಿವರು ಕುತ್ಕೊಳ್ಳಿ ಆರಾಮ. ಅವ್ರೇನ್ ಹೇಳ್ತಾರೆ ಹೇಳುವಂಗ
ರಾಜೀನಾಮೆ ರಾಜೀನಾಮೆ ಕೊಡ್ಲೇಬೇಕು.
ಮರೆಯಿಲ್ದೇನೆ ಏನಾಗಿದೆ ಅಂತ ನಾನು ಹೇಳಿರ್ತಕ್ಕಂಥ ಪ್ರಯತ್ನ ಮಾಡಿದ್ದೇನೆ.
ಎಲ್ಲ ಮೈಕ್ ಹಾಕಿ, ಕಿವಿಗೆ ಮೈಕ್ ಹಾಕಿ ಎಲ್ಲರೂ.
ಇವತ್ತು ಈಗೇನ್ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಯಾವ ಕ್ಲಾರಿಫಿಕೇಶನ್ ಕೂಡ ಯಾವ ಕ್ಲಾರಿಫಿಕೇಶನ್ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ.
ನೂರ ಹದಿಮೂರು ನೂರ
ಕೊಡ್ಲೇಬೇಕು.
ಅಮಿತ್ ಶಾ ರಾಜೀನಾಮೆ ಕೊಡ್ಲಿ.
ಜೋರ ಕೂಗಪ್ಪ.
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡ್ಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು. ಅಮಿತ್ ಶಾ ರಾಜೀನಾಮೆ ಕೊಡ್ಲಿ.
ರಾಜೀನಾಮೆ ಕೊಡ್ಲೇಬೇಕು.
ಅಮಿತ್ ಶಾ ರಾಜೀನಾಮೆ ಕೊಡ್ಲಿ. ಬರೀ
ಕಾನೂನು ರೀತಿಯ ಕ್ರಮವನ್ನ ತಗೊಳ್ತೇವೆ ಅಂತಕ್ಕಂಥ ಉತ್ತರನ ಕೊಟ್ಟಿದ್ದಾರೆ.
ಸರ್ ಸರ್ ಈ ಡಿವಿಷನಲ್ ಕಮಿಷನರ್, ಆ ಎನ್ಕ್ವೈರಿ, ಈ ಎನ್ಕ್ವೈರಿ, ಎಲ್ಲ ಆಯ್ತು ಸರ್, ಅದು ಸರ್ ಎಲ್ಲ ಆಯ್ತು ಸರ್.
ಅದರಿಂದ ನಾವು ಹಿಂದೆ ಸರಿಯತಕ್ಕಂಥ ಪ್ರಶ್ನೆನೇ ಇಲ್ಲ. ಪ್ರಶ್ನೆನೇ ಇಲ್ಲ. ಇವರು ರಾಜಕೀಯ ಮಾಡ್ಲಿಕ್ಕೋಸ್ಕರವಾಗಿ ತರ ಬಾವಿಗಿಳಿದು ಗಲಾಟೆ ಮಾಡಿದ್ರೆ ಏನ್ ಮಾಡೋದು?
ಸರ್
ಇದಕ್ಕಿಂತ ಸರ್ಕಾರ ಯಾವ ಸರ್ಕಾರನೂ ಕೂಡ ಈ ತರ ಉತ್ತರ ಕೊಡ್ಲಿಕ್ಕೆ ಕೊಟ್ಟಿಲ್ಲ. ನಾವು ಕೊಟ್ಟಿದ್ದೀವಿ.
ಸರ್ ಇಷ್ಟೊತ್ತಾಲೆ ಅವ್ರನ್ನ ವಜಾ ಮಾಡ್ಬೇಕಿತ್ತು ಸರ್, ಇಷ್ಟೊತ್ತಾಲೆ ವಜಾ ಮಾಡ್ಬೇಕಿತ್ತು ಸರ್,
ನಾವು ತಪ್ಪು ಮಾಡೋದನ್ನ ತಪ್ಪು ಮಾಡಿದನ್ನ ಹೇಳಿದ್ದಾರೆ ಅವರು. ಏನಂತ ಯಾರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇಷ್ಟೊತ್ತಾಲೆ ವಜಾ ಮಾಡ್ಬೇಕಿತ್ತು ಸರ್.
ನಿಮ್ಮ ಸಲಹೆಗಳನ್ನು ಕೂಡ ತಗೋತೀವಿ.
ಆ ಬಡ ಹೆಣ್ಮಕ್ಳು ಏನ್ ಮಾಡಿದಾರೆ ತಪ್ಪು ಸರ್? ಅವ್ರು ಏನ್ ತಪ್ಪು ಮಾಡಿದಾರೆ ಅಂತ ಈ ಶಿಕ್ಷೆ ಅನ್ಭವಿಸ್ಬೇಕು ಸರ್?
ಲಾಡ್ ಅವ್ರೆ, ಜುಡಿಷಿಯಲ್ ಕಮಿಷನ್ ಮಾಡ್ಲಿಕ್ಕೆ ಒಪ್ಕೊಂಡಿದೀವಿ ಮಾನ್ಯ ಅಧ್ಯಕ್ಷರೇ.
ಆ ಮನೆ ಮಕ್ಳು ಏನಾಗ್ಬೇಕು ಸರ್?
ಇವರು ಇದು ಸರಿ ಇಲ್ಲ, ಇದು it is not correct.
ಆ ಮನೆ ಮಕ್ಳು ಏನಾಗ್ಬೇಕು
ಒಂದೇ ನಿಮಿಷ. ಅಲ್ಲ, ನೀವು ಉಪಮುಖ್ಯಮಂತ್ರಿಗಳಾದವರು
ಸರ್? ಯಾರು ತಪ್ಪು ಮಾಡಿದ್ರು ತಪ್ಪೇನೆ ಸರ್, ಯಾರು ತಪ್ಪು ಮಾಡಿದ್ರು ತಪ್ಪೇ.
ಮಾನ್ಯ ಸಭಾಧ್ಯಕ್ಷರೇ,
ನೀವು ತಪ್ಪನ್ನ ಈ ತಪ್ಪನ್ನ ಕವರ್ ಅಪ್ ಮಾಡ್ಕೋತೀರಾ?
ನೀವು ನೀವು ಮಾಡುದೆಲ್ಲ ನೀವು ಮಾಡುದೆಲ್ಲ ಒಳ್ಳೆ ಕೆಲಸನಾ?
ಯಾರು ತಪ್ಪು ಮಾಡಿದ್ರು ತಪ್ಪು ಮಾಡಿದಾಗೆ you want cover up, you want to defend?
ಈಗ ಉತ್ತರ ಏನ್ ಕೊಡಿ ಮಾನ್ಯ ಸಭಾಧ್ಯಕ್ಷರೇ? ಇವ್ರು ಈ ತರ ಎಲ್ಲ ಮಾತಾಡಿದ್ರೆ
ಯಾರು ಅವ್ರನ್ನ
ನಿಮ್ದೇ
ಇವ್ರದ್ದು ನಾನು ಬೆಳಗ್ಗೆ ಹೇಳಿದ್ದೀನಿ,
ಯಾರು ಡಿಫೆಂಡ್ ಮಾಡ್ತಿದ್ದಾರೆ? ಇಲ್ಲೇ ನೋಡಿ, ನಿಮ್ ಪಕ್ಕದಲ್ಲಿ, ನಿಮ್
ನಿಮ್ದೇ ಸರ್ಕಾರ
ನಮ್ಮ ಅಶ್ವತ್ಥ ನಾರಾಯಣ ಅವರು ಎಲ್ಲ ಹೇಳಿದ್ದೆಲ್ಲ
ಪಕ್ಕದಲ್ಲಿ ನೋಡಿ.
ರಾಜೀನಾಮೆ ಕೊಟ್ಟಿಲ್ಲ.
ಸುಳ್ಳು.
ಅವ್ರ ಉತ್ತರ ಕೊಡ್ಲಿ ತಾಳಿ ಸರ್.
ಅಶ್ವತ್ಥ ಒಂದೊಂದು ಹೇಳ್ತಕ್ಕಂಥ ಎಲ್ಲ ಸುಳ್ಳು.
ಸರ್ ಉತ್ತರ ಕೊಡ್ಲಿ, ಅವರು ಉತ್ತರ ಕೊಡ್ತಾ ಇದಾರೆ, ಕೊಡ್ಲಿ
ಅವ್ರ ತಲೆಯಲ್ಲಿ ಏನಿದೆ ಗೊತ್ತಿಲ್ಲ, ಅವ್ರು ಏನ್ ಅರ್ಥ ಮಾಡಿದಾರೋ
ಸುಳ್ಳು ಅಂತ ಹೆಂಗ್ ಹೇಳ್ತಾ ಇದ್ದಾರೆ? ನೀವೇ
ಕೊಡ್ಲಿ,
ಗೊತ್ತಿಲ್ಲ, ಒಂದು
ಒಪ್ಕೊಂಡಿದ್ದೀರಾ, ಅವರೇ
ಅವ್ರ ಉತ್ತರ ಕೊಡ್ಲಿ ಸರ್.
ಮಾಹಿತಿ ಕೂಡ ಸರಿ ಇಲ್ಲ ಅವ್ರದ್ದು.
ಒಪ್ಕೊಂಡಿದ್ದಾರೆ.
ಇದೇ ಸಂದರ್ಭದಲ್ಲಿ
ಅವ್ರು ಅವ್ರಿಗೆ ಯಾರು ಮಾಹಿತಿ ಕೊಡ್ತಾ ಇದ್ದಾರೋ, ಏನ್ ಕೊಡ್ತಾ ಇದಾರೋ, ಬರೀ ಬಾಯಿ ಮಾತ್ರ ತೋರಿಸಿದೆ ಹೊರತು ಆ ಬೆಂಗಳೂರು ಏನಿದೆ ನನಗೆ ಗೊತ್ತಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ರಾಜಕೀಯ ಮಾಡೋದು ಸರಿ ಇಲ್ಲ. ಅಂಕಿ ಅಂಕಿ ಅಂಶಗಳಿಲ್ದೇನೆ ಅಂಕಿ ಅಂಶಗಳಿಲ್ದೇನೆ ಆರೋಗ್ಯ ವಿಷಯದಲ್ಲಿ ರಾಜಕೀಯ ಮಾಡೋದು ಸರಿ ಇಲ್ಲ.
ಅವ್ರು ದುರುದ್ದೇಶದಿಂದ ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಅವರಲ್ಲಿ ಚಾಮರಾಜನಗರದಲ್ಲಿ ಚಾಮರಾಜನಗರದ ಮಾನ್ಯ ಸಭಾಧ್ಯಕ್ಷರೇ, ಎಷ್ಟು ಮಕ್ಕಳು ತೀರೋದ್ರು, ಇದುವರೆಗೂ ಕೂಡ
There is a vital indicator.
ಚಾಮರಾಜನಗರ ಆಕ್ಸಿಜನ್ ಇಲ್ಲ ಅನ್ಕೊಂಡು ಇಪ್ಪತ್ತೆಂಟು ಇಪ್ಪತ್ತು
ಒಬ್ಬರು ಕೂಡ ಹೊಣೆಗಾರಿಕೆ ಮಾಡಲಿಲ್ಲ, ಒಬ್ರು ಕೂಡ ಅವರು ಏನು ಮಾಡ್ಲಿಲ್ಲ. ಅವರು ಏನ್ ಮಾಡಿದ್ರು ನೀವು
ಅವ್ರು ಕೂಡ ಉತ್ತರ ಕೊಡ್ಬೇಡಿ ಸರ್,
ಮಾತಾಡು.
ಚಾಮರಾಜ ಆಗದ.
ಉತ್ತರ ಕೊಡ್ಬೇಡಿ. ಚಾಮರಾಜನಗರ ಕೊಟ್ಟೋಗಿದ್ದಾರೆ ಸರ್.
ನಾವು ಮುಕ್ತವಾಗಿ ಆಕ್ಷನ್ ತಗೊಂಡಿದೀವಿ, ಕ್ರಮ ತಗೊಳ್ತಾ ಇದೀವಿ, ಯಾರನ್ನು ಕೂಡ ಬಿಡೋದಿಲ್ಲ.
ಚಾಮರಾಜನಗರದಲ್ಲಿ ಆಕ್ಸಿಜನ್ ಕೊರತೆಯಿಂದ ತೀರಿದ್ದಾರೆ ಅಂತ ಇವರು ಅದರ ಡಿಫೆನ್ಸ್ ಕೊಡ್ತಿದ್ದಾರೆ.
ನಿಮ್ ತರ ಯಾರಿಗೂ ರಕ್ಷಣೆ ಕೊಡೋದಿಲ್ಲ ನಾವು, ನಿಮ್ ತರ ರಕ್ಷಣೆ ಕೊಡೋದಿಲ್ಲ.
ಈ ಸಾವಿಗೆ ನಾನು ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ ಈಗ.
ಬರೀ ಸುಳ್ಳು ಮಾನ್ಯ ಸಭಾಧ್ಯಕ್ಷರೇ, ಬರೀ ಸುಳ್ಳು ಹೇಳುವಂತ ಒಬ್ಬ ಅತ್ಯಂತ ಕೆಳಮಟ್ಟದ ಒಬ್ಬ ವಿರೋಧ ಪಕ್ಷ ನಾಯಕ, ಬರೀ ಸುಳ್ಳು ಹೇಳುವಂತ ಒಬ್ಬ ವ್ಯಕ್ತಿ, ಬರೀ ಸುಳ್ಳು ಹೇಳ್ತಕ್ಕಂಥ
ನಾನು ಈ ಸಾವನ್ನ ಮಾಡಿದ್ದೀನಿ ಅಂತ ಒಪ್ಕೊತಿದ್ದಾರೆ. ಸರ್, ನಾನು ಹೇಳಿದ ಬೆಳಗ್ಗೆ ನೀವೇನಾರ ಪ್ರೊಸೀಡಿಂಗ್ಸ್ ಚೆಕ್ ನೋಡ್ಕೊಳ್ಳಿ ಸರ್. ಸರ್, ನಿಜಕ್ಕೂ ಇಂಥ ನಾ ಹೇಳ್ತಾ ಇದ್ದೀನಿ ಸತ್ಯ, ನನಗೇನು ಅವ್ರ ಮೇಲೆ ದ್ವೇಷ ಅಲ್ಲ ಸರ್, ನಿಜಕ್ಕೂ ಸರ್.
ಒಂದು ನಿಜಾಂಶ ಇಲ್ಲ, ಒಂದು ನಿಜಾಂಶ ಇಲ್ಲ ಇವರ ಬಾಯಿಂದ.
ಬೇರೆ ಆಧಾರ ನೋಡಿ, ದಯವಿಟ್ಟು ಈ ಇಂಥ ಇಂಥವ್ರು ಈ ಆರೋಗ್ಯ ಇಲಾಖೆ ಅನಾರೋಗ್ಯವನ್ನು ಮಾಡಿ ಜನರನ್ನು ಕೊಲ್ಲುವಂತ ಜನರ ಪ್ರಾಣ ಉಳಿಸು ಅಂದ್ರೆ
ಇವ್ರನ್ನ ವಜಾಗೊಳಿಸ್ಗಳಿಂದ ಆ ಮುಂದಿನ ಮುಂದಿನ ಸ್ಥಾನದಿಂದ ವಜಾಗೊಳಿಸಿ ಇವ್ರನ್ನ. ಮಾನ್ಯ ಸಭಾಧ್ಯಕ್ಷರೇ, ನಾನು ಉತ್ತರ ಕೊಟ್ಟಿದ್ದೀನಿ. ಬೆಳಗ್ಗೆ ಎಲ್ಲವನ್ನು ಕೂಡ ಬಹಿರಂಗವಾಗಿ
ಮಾನ್ಯ ಅಧ್ಯಕ್ಷ, ಈ ರೀತಿ ಆರೋಪ
ನೀವು ಕುತ್ಕೊಳ್ಳಿ ಮಾಡಿದಿರಿ,
ಕೂಲಂಕುಷವಾಗಿ ಎಲ್ಲವನ್ನು ಹೇಳಿದ್ದೇನೆ.
ನೀವು ಮಂತ್ರಿಯಾಗಿ ಕೆಲಸ ಮಾಡಿದಿರಿ, ಈ ರೀತಿ ನೀವು ಆರೋಪ ಮಾಡೋದು ಸರಿಯಲ್ಲ.
ಈ ರಾಜಕೀಯ ಮಾಡ್ತಾ ಇದ್ದಾರೆ ಇವರು.
ಇದು
ಈ ಕೀಳಮಟ್ಟದ ರಾಜಕಾರಣ ಮಾಡಬಾರ್ದು ಮಾನ್ಯ ಸಭಾಧ್ಯಕ್ಷರೇ.
ರಾಜಕೀಯ
ಒಬ್ಬರು ಡಾಕ್ಟರ್ ಈ ತರ ಮಾತಾಡ್ತೀರಾ?
ನಾವು ಕಂಪನಿನ ಕ್ಲೋಸ್ ಮಾಡಿಸಿದ್ದೀವಿ, ಕಂಪನಿ ಮೇಲೆ ಆಕ್ಷನ್ ತಗೊಂಡಿದ್ದೀವಿ, ಆ ಕಂಪನಿ ಮೇಲೆ ಕೇಸ್ ಬುಕ್ ಮಾಡಿದ್ದೀವಿ.
ಒಬ್ಬ ಡಾಕ್ಟರ್ ಈ ತರ ಮಾತಾಡ್ತೀರಲ್ಲ.
No sir, with all conviction I am speaking sir.
ಅಲ್ಲ,
ಕಂಪನಿಯಲ್ಲಿ
ನಾನೇನು ನನಗೇನಿಲ್ಲ ಸರ್.
ಬರೀ ಸುಳ್ಳುಗಾರ, ಮಹಾ ಸುಳ್ಳುಗಾರ ಇವರು,
ಮೂರ್ ಜನ
ಹೌದು, ಸತ್ಯ ಸುಳ್ಳಾಗಿದ್ರೆ
ಮಹಾ ಸುಳ್ಳುಗಾರ ಮಾನ್ಯ ಸಭಾಧ್ಯಕ್ಷರೇ. ಬೇರೆ ಯಾರು ಕೂಡ ಅಧ್ಯಕ್ಷರೇ ಇವರೊಬ್ಬರೇ ಸುಳ್ಳು
ಸರ್ಕಾರ ಅಂತ ಹೇಳಿದ್ರು. ಇವಾಗ ನಾವು
ಸತ್ಯ ಹೇಳ್ತಾ ಇದ್ದೀನಿ ನಿಮಗೆ ಕೈ ಆಗಿದೆ, ನಿಮ್ಮ ಆತ್ಮ ಶಾಂತಿ ಮಾಡ್ಕೊಂಡು ಮಾತಾಡಿ ನಿಮ್ಮ ಆತ್ಮ ಸಾಕ್ಷಿ ನಿಮ್ಮ
ಬೇರೆ ಎಲ್ಲರೂ ಕೂಡ ಒಂದು ಗೌರವಯುತ ಮಾತಾಡಿದ್ದಾರೆ. ಇಂಥ ಸುಳ್ಳು ಹೇಳುವಂತ ವ್ಯಕ್ತಿ ನಾನು ನೋಡಿಲ್ಲ, ಇಂಥ ನೀಚ ಮಟ್ಟದ ವ್ಯಕ್ತಿ ನೋಡಿಲ್ಲ ನಾನು,
ಇವತ್ತ ಕೊನೆ ದಿವಸ
ಆತ್ಮ
ಇಂಥ ಕೀಳು ಮಟ್ಟದ ವ್ಯಕ್ತಿ ನೋಡಿಲ್ಲ.
ನ್ಯಾಯ ಬೇಕು.
ನಿಮ್ ನಿಮಗೆ ನಿಮಗೆ ಆತ್ಮಸಾಕ್ಷಿನೇ ಇಲ್ಲ ರೀ, ನಮ್ಗೆ ಆತ್ಮಸಾಕ್ಷಿ ಇದೆ, ನಮ್ ಜವಾಬ್ದಾರಿ ಇದೆ.
ಈ ಸಾವಿಗೆ ಬೆಲೆ ಬೆಲೆ ಕಟ್ಟಕ್ ಹೋಗ್ಬೇಡಿ. ಐದು ಲಕ್ಷ ಈ ಸಾವಿಗೆ ನ್ಯಾಯ ಕೊಡ್ಬೇಕು.
ನಾನು ಹೇಳಿದ್ದೇನೆ, ನಂದೇನಾದ್ರೂ ಇದ್ರೆ ಸಭಾಧ್ಯಕ್ಷರೇ ಅದಕ್ಕೆ ರಿಸೈನ್ ಮಾಡ್ತೀನಿ.
ಸರ್. ಇಷ್ಟು ಸಾವಿಗೆ
ಹೋರಾಟ ಮಾಡ್ತಾ ಇದ್ದೀರಿ.
ಈ ಕೊಲೆಗಡಕರ
ಸರ್ಕಾರದ ಮೇಲೆ ನೀವು ಆಪಾದನೆ ತೋರಿಸ್ತಾ ಇದ್ದೀರಾ ಸರ್.
ನಾನು ಎರಡು ಲಕ್ಷ
ಸರ್ಕಾರ ಇದು ರಾಜೀನಾಮೆ ಕೊಡಬೇಕು.
ಈಗ ಮುಖ್ಯಮಂತ್ರಿಗಳೇ,
ಘೋಷಣೆ ಮಾಡಿದ್ದೆ. ಆಮೇಲೆ ಇದು ಗಂಭೀರ ಸ್ವರೂಪದ್ದು ಅಂತೇಳಿ ಐದು ಲಕ್ಷ ಮಾಡಿದ್ದೀನಿ. ಐದು ಲಕ್ಷ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಅದರಿಂದ ನೋಡ್ರಿ, ಇವೆಲ್ಲ ರಾಜಕೀಯ ಮಾಡಕ್ಕೋಸ್ಕರ ಮಾಡೋಕ್ ಹೋಗ್ಬೇಡಿ.
ರೇ, ಕೋವಿಡ್ ನಾಗ ಒಂದ್ ರೂಪಾಯಿನೂ ಕೊಟ್ಟಿಲ್ರಿ ನೀವು ಅಶ್ವಥ್ ನಾರಾಯಣ ಅವರೇ.
ರಾಜಕೀಯ ಮಾಡಕ್ಕೋಸ್ಕರ ನಾವು ಯಾರು ಕೇಳ್ದೇನೆ ಯಾರು ಕೇಳ್ದೇನೆ ಐದು ಲಕ್ಷ ರೂಪಾಯಿಗಳನ್ನ ಪ್ರತಿ
ಈಗ ಮನೆ ಮುಖ್ಯಮಂತ್ರಿಗಳೇ, ಮಂತ್ರಿ ಅವರೇ, ಲಾಡ್ ಲಾಡ್ ಅವ್ರು ಕೂತ್ಕೊಳ್ಳಿ ಒಂದ್ ಸೆಕೆಂಡ್, ಒಂದ್ ನಿಮಿಷ.
ಕೋವಿಡ್ ನಲ್ಲಿ ಒಂದ್ ರೂಪಾಯಿನೂ ಕೊಟ್ಟಿಲ್ಲ.
ಒಬ್ಬ ಸಿ ಇದು ದುರ್ದೈವ ಆಗಬಾರ್ದು, ಯಾರೇ ಆಗ್ಲಿ.
ಮಾನ್ಯ ಮುಖ್ಯಮಂತ್ರಿ ಮಾತಾಡ್ತಾರೆ. ಲಾಡ್ ಅವರೇ, ಲಾಡ್ ಅವರೇ, ರೈಟ್ ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ.
ಬಾಣಂತಿಯರ ಸಾವು ಇದೆಯಲ್ಲ, ಇದನ್ನ ನಾವ್ ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳಲ್ಲ,
ಸನ್ಮಾನ್ಯ
ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳಲ್ಲ. ಇದು ಆಗಬಾರ್ದಾಗಿತ್ತು, ಆಗ್ಬಿಟ್ಟಿದೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳೇ,
ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ತೀವಿ. ಸತ್ತವರಿಗೆ, ಅವರ ಕುಟುಂಬ ವರ್ಗದವರಿಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡ್ತೇವೆ.
ಈಗ ಚರ್ಚೆ
ಪ್ರಧಾನಮಂತ್ರಿ ಆದ್ರೂ ನಿರ್ಲಕ್ಷ್ಯತೆ,
ಸನ್ಮಾನ್ಯ ಮುಖ್ಯಮಂತ್ರಿಗಳೇ,
ಮುಕ್ತಾಯವಾಗಿದೆ, ಚರ್ಚೆ ಮುಕ್ತಾಯವಾಗಿದೆ.
ಪ್ರಧಾನಮಂತ್ರಿ ಆದ್ರೂ ನಿರ್ಲಕ್ಷ್ಯ.
ಮಾನ್ಯ ಮುಖ್ಯಮಂತ್ರಿಗಳು ಈಗ ಉತ್ತರ ಕನ್ನಡ ಸಂಬಂಧಪಟ್ಟಾಗ ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳೇ,
ನಿರ್ಲಕ್ಷ್ಯತನ.
ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಉತ್ತರವನ್ನು ಉತ್ತರ
ಹಣ ಕೊಡ್ತಾರೆ ಅಂತ ಯಾರು ಸಾಯ್ತಾರೆ?
ನಲವತ್ತೈದು ಲಕ್ಷ ಜನ.
ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕದ ಚರ್ಚೆಗೆ ಸಂಬಂಧಪಟ್ಟಾಗ ಉತ್ತರ ಕೊಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕ
ಮಾನ್ಯ ಮುಖ್ಯಮಂತ್ರಿಗಳು
ಹಣ ಸಿಗುತ್ತೆ ಅಂತ ಸಾಯ್ಲಿಕ್ಕೆ ಹೋಗ್ತಾರ?
ಉತ್ತರ ಕರ್ನಾಟಕ
ಮಾನ್ಯ ಮುಖ್ಯಮಂತ್ರಿಗಳು
ಯಾರು?
ಕುರಿತ ನಡೆದ
ಈ
ಈಗ ಉತ್ತರ ಕರ್ನಾಟಕ
ಚರ್ಚೆಗೆ ಉತ್ತರ.
ಸರ್ಕಾರದ ತುಂಟಾಟ, ಈ ಸರ್ಕಾರದ ದೌರ್ಜನ್ಯ, ಕೊಲೆಗಡಕರ ಸರ್ಕಾರ, ಇದನ್ನ ಪ್ರತಿಭಟಿಸಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ
ಅಮಿತ್ ಶಾ ಕೊಲೆಗಟಕ, ನೀವು ಕೊಲೆಗಟಕರು, ಕೊಲೆಗಟಕರು ನೀವು.
ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳ ನಲವತ್ತೊಂಬತ್ತು ಸದಸ್ಯರು.
ನೀವು ಬಂಡ್ರು, ಮಹಾ ಬಂಡ್ರು ನೀವು,
ಕರೋನಾ ಕೊಲೆಗಡಕರು ತೂಗಿ ಎಲ್ಲ ಹೇಳ್ತಾರೆ ನೋಡಿ
ಮಹಾ ಬಂಡ್ರು
ಆಯ್ತು.
ಬಿಡಪ್ಪ ಅಶ್ವಥ್ ನಾರಾಯಣ.
Ashwath Narayan, time is over.
ಇವರು
Ashwath time
ನೀವು. R S S
Ashwath time is over.
ಏ ಅಶ್ವತ್ಥ ನಾರಾಯಣ ಹೋಗಪ್ಪ.
Ashwath Narayan,
ಹೋಗಿ ಹೋಗಿ
ಹೇಳಿ ಬಿಜೆಪಿಯರು
ಹೋಗಿ ಹೋಗಿ
Ashwath Narayan,
ಹೋಗಿ.
Ashwath Narayan ಯಾವ ರೀತಿ ಮಾತಾಡ್ತೀರಿ?
ಹೇಡಿಗಳು, ಹೇಡಿಗಳು. ಬಟ್ ಮಾಡೋರು.
ಆಯ್ತು, ಈಗ ಹೋಗಿ ಬನ್ನಿ, ಮಾಡ್ತಿದ್ರಲ್ಲ ನೋಡಿ,
ಹೋಗಿ ಹೋಗಿ ಹೋಗಿ. ಉತ್ತರ ಕರ್ನಾಟಕ ವಿರೋಧಿಗಳು.
ಈ ರೀತಿ ಯಾಕೆ ಮಾತಾಡ್ತೀರಿ?
ಹೇಡಿ ಬಿಜೆಪಿಯರು.
ಯಾರಿಗೆ ಹೇಳಂಗಿಲ್ಲ, ಕಟ್ಟಿದೆ.
ಆಯ್ತು.